ಹಲೋ, ನಮಸ್ತೆ. Welcome to Flavours and Food Prints by Kolhapurada Kannadati. After long time ಮತ್ತೊಂದು ವಿಡಿಯೋ ಜೊತೆ ಬಂದೇನಿ. ಸೊ ಏನಂದ್ರೆ ದೀಪಾವಳಿ ಫರಾಳ್ ಮಾಡ್ಕೊಳಕತ್ತಿದ್ನಿ. ಶಂಕರ್ಪಾಳಿ ಮತ್ತು ರಾಗಿ ಉಂಡೆ, ಬೇಸನ್ ಉಂಡೆ ಥರನ ಸೇಮ್ ನನ್ನ ಬೇಸನ್ ಹಿಟ್ಟಿನ ಬದಲು ರಾಗಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಉಂಡೆ ಮಾಡ್ಕೊಳಕತ್ತೇನೆ. ಸೊ ಮೊದಲಿಲ್ಲಿ ನಾನು ಇವತ್ತು ಶಂಕರ್ಪಾಳಿ ಮಾಡೋದು ತೋರ್ಸಾಕತ್ತೇನೆ. ಶಂಕರ್ಪಾಳಿಗೆ ನಾನಿಲ್ಲಿ ಇವಾಗ ತೊಗೊಂಡೆ ನೋಡಿರಿ, ಎರಡು ಕಪ್ ಮೈದಾ ಹಿಟ್ಟನ್ನು ತೊಗೊಂಡೇನಿ. ಅದೇನು ಸೇಮ್ ಕಪ್ ತೊಗೊಂಡೇನಲ್ಲ ಅದರೊಳಗನ ಒಂದು ಸ್ವಲ್ಪ ಅರ್ಧಕ್ಕಿಂತನೂ ಕಡಿಮೆ ಅದಕ್ಕೆ ಸ್ವಲ್ಪ ಸಣ್ಣ ರವೆ, ಚಿರೋಟಿ ರವೆ ಹಾಕ್ಕೊಂಡೇನಿ. ಆಮೇಲೆ ಒಂದು ಸಣ್ಣ ಕಪ್ಪಿನಷ್ಟು ತುಪ್ಪ, ಅದು ಎಲ್ಲ ಹಿಟ್ಟಿಗೂ ಸರಿತಂಗೆ ತುಪ್ಪ ಹತ್ಕೊಳ್ಬೇಕು. ಆ ರೀತಿ ನಾವು ತುಪ್ಪನ ಬಿಸಿ ಕಾಯಿಸ್ಕೊಂಡು ಕರಗಿಸ್ಕೊಂಡು ಹಿಟ್ಟಿಗೆಲ್ಲನೂ ಹಚ್ಕೊಳ್ಳೋಣ. ಸೊ ದೀಪಾವಳಿ ಹಬ್ಬ ಬಂತಂದ್ರೆ ನೋಡ್ರಿ, ಆಜು ಬಾಜು ಮಧ್ಯಾಹ್ನದ ಟೈಮ್ ಆಗಲಿ ಅಥವಾ ಸ ರಾತ್ರಿ ಸಂಜೆ ಟೈಮ ಎಲ್ಲ ಕಡೆಯಿಂದನೂ ತುಪ್ಪದ್ದನ ಘಮ ಘಮ ವಾಸನೆ ಬರ್ತಿರ್ತೈತೆ. ಯಾಕಂದರೆ ಎಲ್ಲರ ಮನ್ಯಾಗೂ ಘಮ ಘಮ ಪರಾಳ ಆಗ್ತಿರ್ತಾವೆ. ಕರ್ಚಿಕಾಯಿ, ಶಂಕರ್ಪಾಳಿ, ಏನೇನೋ ಅವ್ರವ್ರ ಮನ್ಯಾಗ ಯಾವ್ಯಾವ ರೀತಿ ಹಂಗೆ ಚಕ್ಲಿ, ಚೂಡ, ಬೇಸನ್ ಉಂಡೆ. ಸೊ ಅದು ದೀಪಾವಳಿ ಪರಾಳ್ನ್ಯಾಗ ತುಪ್ಪ ಹಾಕೋದನ್ನು ಕಂಜೂಸಿ ಒಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಮಾಡೋ ಫರಾಳದ ವಾಸನೆನೂ ಒಂದೆರಡು ಮನೆಗೆ ಹೋಗ್ಬೇಕು ಅಂದಾಗನ ಅದು ದೀಪಾವಳಿ ಹಬ್ಬಕ್ಕೊಂದು ಕಳೆ ಬಂದಂಗೆ. ಸೊ ನಾನು ಅದು ಸೇಮ್ ಅಳತಿಲೇನ ಅಥವಾ ಏನದು ಕಪ್ ತೊಗೊಂಡು ವಾಟಿ ತೊಗೊಂಡಿದ್ನಲ್ಲ ಅದ್ರ ಅಳತ್ ಅಳತಿಲೇನ ಎರಡು ಕಪ್ ಮೈದಾಗ ಒಂದು ಕಪ್ ಸಕ್ಕರೆ, ಪುಡಿ ಸಕ್ಕರೆನ ಹಾಕ್ಕೊಂಡೇನಿ. ಅದಕ್ಕೀಗ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಚ್ಕೊಂಡು, ಹಸಿ ಹಾಲು ತೊಗೊಂಡೇನಿ. ಹಾಲು ಹಚ್ಕೊಂಡು ಅದನ್ನ ನಾದ್ಕೊಂಬಿಡೋಣ. ಒಂದು ಸ್ವಲ್ಪ ಟೈಟಾಗಿ ನಾನು ಹಿಟ್ಟನ್ನು ನಾದ್ಕೊಳ್ಳೋಣ. ಭಾಳ ತಿಳಿ ಆದ್ರೆ ಶಂಕರ್ಪಾಳೆ ಚಲೋ ಬರೋಂಗಿಲ್ಲ. ಸೊ ನಾನು ಸ್ವಲ್ಪ ಸ್ವಲ್ಪ ಹೆಂಗೆ ಬೇಕು ಅಷ್ಟು ಹತ್ತೈತಲ್ಲ ಅಷ್ಟು ನೋಡ್ಕೊಂಡು ನಾನು ಹಾಲು ಹಾಕ್ಕೊಂಡು ಟೈಟಾಗಿದ್ದನ್ನು ಈ ರೀತಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಈ ಹಿಟ್ಟು ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಆದರೂ ಅದನ್ನ ಸ್ವಲ್ಪ ಹೊತ್ತು ನಾವು ಸೈಡ್ ಇಡಬೇಕು. ಅದೊಂದು ಸ್ವಲ್ಪ ಎಲ್ಲನೂ ಮಿಕ್ಸರ್ ಚಲೋ ತಂಗೆ ಆಗ್ಬೇಕಲ್ಲ, ನೆನಿಬೇಕು. ಸೊ ಹದಿನೈದು ನಿಮಿಷ ನಾನು ಅದನ್ನ ಸೈಡ್ ಇಟ್ಕೊಂಡ್ಬಿಡ್ತೇನೆ. ಅದು ನೆನೆಯೋವರೆಗೂ ನಾನಿಲ್ಲೇ ರಾಗಿ ಹಿಟ್ಟಿನ ಉಂಡೆ ಮಾಡ್ಬೇಕಂಥೇಳಿ ರಾಗಿ ಹಿಟ್ಟನ್ನು ತೊಗೊಳಕತ್ತೆ. ನಾನು ಬೇಸನ್ ಹುಟ್ಟು ಹಿಟ್ಟನ್ನು ರಿಪ್ಲೇಸ್ ಮಾಡ್ಕೊಳಕ್ತೇನೆ. ಬೇಸನ್ ಹಿಟ್ಟಿಂದ ಡೈಜೆಷನ್ ಆಗೋದು ಪ್ರಾಬ್ಲಮ್ ಆಕೈತಲ್ಲ, ಸಣ್ಣ ಮಕ್ಕಳು ತಿಂತ್ರಂದ್ರೆ ಅವ್ರಿಗೂ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಕೈತಿ. ಅದಕ್ಕೆ ನಾನು ಬೇಸನ್ ಉಂಡೆ ಬದಲು ರಾಗಿ ಉಂಡೆ ಮಾಡ್ಕೊಳಕ್ತೀನಿ. ಪ್ರೊಸೀಜರ್ ಎಲ್ಲ ಸೇಮ್, ಜಸ್ಟ್ ಹಿಟ್ಟು ಮಾತ್ರ ಸ್ ಡಿಫ್ರೆಂಟ್. ಬೇರೆದೆಲ್ಲ ಇಂಗ್ರೀಡಿಯೆಂಟ್ಸ್ ಆಗಲಿ, ಹಿಟ್ಟನ್ನು ಬಿಟ್ಟರೆ ಎಲ್ಲ ingredients procedure full same. So ನಾನಿಲ್ಲಿ ಐದು ಬಟ್ಲ, ಈ ಬಟ್ಲದ್ಲೆ ಐದು ಬಟ್ಲ ಇದು ರಾಗಿ ಹಿಟ್ಟನ್ನು ತೊಗೊಳಕತ್ತೀನಿ. ನಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕಲ್ಲ ನಾವು ಅಷ್ಟು ತೊಗೊಳ್ಬೋದು. ಸೊ ನಾನು ನಮ್ಮ ಮನೆ ಪೂರ್ತಿಗೆ ಎಷ್ಟು ಬೇಕಲ್ಲ ನಾನು ಅಷ್ಟು ಹಿಟ್ಟು ರಾಗಿ ಹಿಟ್ಟನ್ನು ತೊಗೊಳಕತ್ತೇನೆ. ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್ ಉಂಡೆ. ರಾಗಿದು ಈಗೀಗ ಫೇವ್ರೇಟ್ ಆಗೈತೆ, ಬಟ್ ನಮ್ಮ ಬೇಸನ್ ಉಂಡೆ ನನ್ನ ಫೇವ್ರೇಟ್ ಉಂಡೆ. ಬಟ್ ದಿವ್ಯಾಂಶನ ಸಂಬಂಧ ನಾನು ರಾಗಿದು ಮಾಡ್ಕೊಳಕತ್ತೇನೆ. ರಾಗಿ ಕ್ಯಾಲ್ಶಿಯಮ್ಗೂ ಚಲೋ ಅಲ್ಲ, ನಮ್ಮ ನಮ್ಮಿಬ್ಬರಿಗೂ, ನನ್ಗೆ ದಿವ್ಯಾಂಶಿಗೆ ಇಬ್ಬರಿಗೂ ಕ್ಯಾಲ್ಶಿಯಮ್ ಡೆಫಿಷಿಯನ್ಸಿ ಐತಿ. ಸೊ ನಾ ರಾಗಿ ಉಂಡೆ ಮಾಡ್ಕೊಳಕತ್ತೇನೆ. ಆಮೇಲೆ ಇದ್ರಾಗೂ ತುಪ್ಪದ್ದೇನು ಕಂಜೂಸಿ ಮಾಡ್ಕೊಳ್ಬಾರ್ದು, ಮಸ್ತ್ ತುಪ್ಪ ಹಾಕಿ ಹುರ್ಕೊಳ್ಬೇಕು. ಬಟ್ ನಾನು ಇದನ್ನ ಮೊದಲು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಲ ಫುಲ್ ಡ್ರೈ ರೋಸ್ಟ್ ಮಾಡ್ಕೊಂಡೇನಿ. ಹಿಟ್ಟಿನ ಹಸಿ ವಾಸನೆ ಹೋಗೋವರೆಗುಲ ಭಾಳೋ ತನಕ ಇದನ್ನ ಕೈ ಅಳಗಡ್ಸಿ ಫುಲ್ ಲೋ ಫ್ಲೇಮ್ನಾಗ ಹುರ್ಕೊಂಡೇನಿ ಹಿಟ್ಟನ್ನು ಭಾಳ ತನಕ. ಅಷ್ಟು ನಾನು ವಿಡಿಯೋ ಒಳಗೆ ಕ್ಯಾಪ್ಚರ್ ಮಾಡಿಲ್ಲ, ಬಟ್ ನಾನು ಭಾಳ ಭಾಳೋ ತನಕ ಹುರ್ಕೊಂಡೇನಿ. ಆ್ಯಕ್ಚುಲಿ ನಾನು ಮಾರ್ನಿ ಅಂದ್ರೆ ಮಾರ್ನಿಂಗೆಲ್ಲ ನನ್ನ ಕೆಲಸ ಆದಮೇಲೆ ಹತ್ತು ಹನ್ನೊಂದು ಗಂಟೆಗೆ ನಾನು ಇದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನೈಟ್ ಮುಗ್ಸೇನಿ. ಬಟ್ ನಾನು ಮ ನಡಕ್ಕೆ ಬ್ರೇಕ್ ತೊಗೊಂಡಿದ್ದೆ. ಇದೇನು ನಾನು ಉಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಿಲ್ಲ ರಾಗಿ ಉಂಡೆ, ಅದು ಭಾಳ ಒಂದು ಸ್ವಲ್ಪ ಆಗಂತಲೇ ಮಧ್ಯಾಹ್ನ ನಾನು ಬ್ರೇಕ್ ತೊಗೊಂಬಿಟ್ಟೆ. ಊಟ ಅದು ಮಾಡಿ ಮಲ್ಕೊಂಡು ಮತ್ತೆ ಈವ್ನಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ಫುಲ್ ಒಂದು ಹದಿನೈದು ನಿಮಿಷ ಡ್ರೈ ರೋಸ್ಟ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ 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 ತುಪ್ಪ ಹಾಕ್ಕೊಂಡು ನಾವು ಇದನ್ನ ಹುರ್ಕೊಳ್ಳೋಣ. ತುಪ್ಪ ಇಷ್ಟ ಆಗಬೇಕಲ್ಲ ಅಂದ್ರೆ ಅದು ಹಿಟ್ಟೊಳಗೆ ತುಪ್ಪ ಹೆಂಗಂದ್ರೆ ಹಿಟ್ಟು ಪೂರ್ತಿ ತುಪ್ಪದಾಗ ಮುಳುಗಿಸ್ಯಾರೇನೋ ಆ ರೀತಿ ಕನ್ಸಿಸ್ಟೆನ್ಸಿ ಬರೋ ಮಟ್ಟ ತುಪ್ಪ ಹಾಕ್ಕೊಳ್ಳೇನೆ ಬೇಕು. ನನಗೆ ಇದಕ್ಕೆ ಆಲ್ಮೋಸ್ಟ್ ಒಂದು two hundred two fifty grams of ತುಪ್ಪ ಖಾಲಿ ಆಗೈತಿ ಇದು ಮಾಡೋಕೆ ನನಗೆ. ಸೊ ಹಾಕ್ಕೊಂಡು ಇಲ್ಲಿ ನೋಡಿರಿ, ಇಷ್ಟು ಈ ರೀತಿ ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಬರೋ ಮಟ್ಟ ಹುರ್ಕೊಂಡೆ. ಬಟ್ ಮಧ್ಯಾಹ್ನ ಒಂದು ಸ್ವಲ್ಪ ನನ್ನ ಕೈ ಭಾಳ ಅದು ತಿರ್ಗಾಡ್ಸಿ ತಿರ್ಗಾಡ್ಸಿ ಕೈ ನೋಸಾಕತ್ತಿತ್ತಲ್ಲ, ನಾನೇನು ಮಾಡಿದೆ ಮಧ್ಯಾಹ್ನಕ್ಕೆ ಇದನ್ನ ಈ ರೀತಿ ಆದಮೇಲೆ ಸ್ವಲ್ಪ ಹೊತ್ತು ಇಷ್ಟಕ್ಕೆ ಬಿಟ್ಟು ಗ್ಯಾಸ್ ಆಫ್ ಮಾಡಿ ಬಿಟ್ಕೊ ಅದನ್ನ ಬೇಸನ್ I mean ರಾಗಿ ಉಂಡಿದ ಹಿಟ್ಟನ್ನು ಅಷ್ಟಕ್ಕೆ ಬಿಟ್ಕೊಂಬಿಟ್ಟೆ. ಇದು ನೆನೆಸ್ಕೊ ನೆಂದಿತ್ತಿದ್ದು. ಸೊ ಇದನ್ನಷ್ಟು ಮಾಡಿ ಮುಗಿಸ್ಕೊಳ್ಳೋಣ, ಅದನ್ನ ಮತ್ತೆ ಕಂಟಿನ್ಯೂ ಮಾಡೋಣ ಅಂಥೇಳಿ ಹಿಟ್ಟನ್ನು ಹಂಗೆ ಇಟ್ಬಿಟ್ಟೆ. ಸೊ ಶಂಕರ್ಪಾಳೆ ಮಾಡೋಕೆ ಇಲ್ಲಿ ನಾನು ಎರಡನ ಉಂಡೆ ಆಗ್ಯಾವ ನೋಡಿರಿ. ಈ ರೀತಿ ಇದನ್ನ ಚಲೋ ತಂಗೆ ಒಂದು ಸ್ವಲ್ಪ ದಪ್ಪನ ಲಟ್ಟಿಸ್ಕೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ರೀ ಆ ಶೇಪ್ನಾಗ ನಾವು ಕಟ್ ಮಾಡಿಕೊಂಡು ಕರ್ಕೊಂಡು ಬಂದ್ರೆ ಶಂಕರ್ಪಾಳೆನೂ ರೆಡಿ. ಶಂಕರ್ಪಾಳೆ ನಾನು ಇನ್ನೂ ಒಂದು ಎರಡು ಕಪ್ಪಿನ ಮಾಡ್ಕೊಂಡಿದ್ರೆ ನಡೀತಿತ್ತೇನೋ, ಭಾಳ ಕಡಿಮೆ ಆಯ್ತು. ಬಟ್ ಆಮೇಲೆ ಅನ್ಸಿತ್ತು ನನ್ಗೆ ಮೊದಲು ಇಷ್ಟೆಲ್ಲ ಸ್ವೀಟ್ ಎದಕ್ಕೆ ಬೇಡ ಬೇಡ ತಿನ್ನೋಕ್ಕಾಗಂಗಿಲ್ಲ ಅಂಥೇಳಿ ಮಾ ಬ್ಯಾಡ ಅಂಥೇಳಿ ಸ್ವಲ್ಪ ಮಾಡಿಕೊಂಡೆ. ಬಟ್ ಮಾಡ್ಕೊಂಡು ಆದ್ಮೇಲೆ ಅನ್ಸಿತ್ತು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕಂಥೇಳಿ.
Let's see, ನಾಳೆ ಮತ್ತೆ ನನಗೇನಾದರೂ ಒಂದು ಸ್ವಲ್ಪ ಟೈಮ್ ಸಿಕ್ತಂದ್ರೆ ಮತ್ತು ಇನ್ನೊಂದು ಸ್ವಲ್ಪ ಇದೇ ರೀತಿ ನಾನು ಶಂಕರ್ಪಾಳಿ ಮಾಡ್ಕೊಳ್ಬೇಕಂತ ಅಂದ್ಕೊಂಡೇನೆ. ನೋಡೋಣ ಏನಾಗ್ತೈತಿ. ಸೊ ಇದನ್ನ ಕರಿಬೇಕಾದ್ರೆ ಭಾಳ ಹುಷಾರಿಂದ ಕರಿಬೇಕು, ಇಲ್ಲಾಂದ್ರೆ ಭಾಳ ಬೇಗ ಶಂಕರ್ಪಾಳಿ ಹೊತ್ತೋ ಚಾನ್ಸಸ್ ಇರ್ತೈತಿ. ನಾನಿಲ್ಲೇ ಎಣ್ಣೆ ಕಾಸ್ಕೊಂಡೇನಿ. ಫಸ್ಟ್ ಫಸ್ಟ್ದೇನಾತ್ಲ ನಾನು ಭಾಳ ಕಾಯ್ದಿತ್ತು, ಅವಾಗ ಹಾಕ್ಕೊಂಡೆ, ಸ್ವಲ್ಪ ಕಪ್ಪ ಬಂದು ನನ್ನ ಶಂಕರ್ಪಾಳಿ. ಬಟ್ ಸೆಕೆಂಡ್ ಸ್ಲಾಟಿಂದ ನಾನೇನು ಮಾಡಿದೆ, ನೀಟಾಗಿ ಮಾಡ್ಕೊಂಡೆ. ಈ ಕಲರ್ ಇದ್ದಾಗನ ತೆಗಿಬೇಕು, ಅಂದ್ರೆ ಅವು ಚಲೋ ಬರ್ತಾವ ಮಸ್ತ್. ಬಟ್ ಶಂಕರ್ಪಾಳಿ ಮಾತ್ರ ಫುಲ್ ಕ್ರಿಸ್ಪಿ ಆ್ಯಂಡ್ ಮಸ್ತ್ ಬಂದಾವ, ಫುಲ್ಲು ಹಿಂಗೆ ಫ್ಲಫಿ ಉಬ್ಬಿದವೂ ಕೂಡ. ನಾನು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಇದು ಫಸ್ಟ್ ಸ್ಲಾಟ್ ಏನೋ ಒಂದು ಸ್ವಲ್ಪ ಕಲರ್ ಚಲೋ ಬರಲಿಲ್ಲ, ಬಟ್ ನೆಕ್ಸ್ಟ್ ಏನು ಮಾಡ್ಕೊಳಲ್ಲ ಕಲರೆಲ್ಲ ಚಲೋ ಬಂತು. ಸೊ ಅದೇ ರೀತಿ ಒಂದು ಎರಡು ಸ್ಲಾಟ್ ಅದು ನಾನು ಕರ್ಕೊಂಡೆ, ಶಂಕರ್ಪಾಳೆ ಕರ್ಕೊಂಡೆ. ಮಧ್ಯಾಹ್ನ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡೆ, ಊಟ ಮಾಡಿದೆ, ಸ್ವಲ್ಪ ಮಲ್ಕೊಂಡೆ, ಎದ್ದೆ. ಇದು ಈವ್ನಿಂಗ್ ಮತ್ತು ಸೆವೆನ್ ಏಯ್ಟ್ ಓ ಕ್ಲಾಕಿಗೆ ನಾನು ಮತ್ತೆ ಈ ಹಿಟ್ಟನ್ನು ಚಲೋ ತಂಗೆ ಹೆಚ್ಚು ತುಪ್ಪ ಹಾಕಿ ಹಾಕಿ ಮತ್ತೊಂದು ಹಾಫ್ ಆ್ಯನ್ ಅವರ್ ಹುರ್ಕೊಂಡೆ. ಫುಲ್ ಮನೆ ತುಂಬ ತುಪ್ಪದ ಘಮ ಘಮ ವಾಸನೆ ಅಷ್ಟು ಬರಾಕತೈತಿ ನೋಡ್ರಿ. ಈ ರೀತಿ ಆಗ್ಬೇಕು ಇದಕ್ಕೆ. ಇದಕ್ಕೆ ನಾ ಮತ್ತೆ ಆಮೇಲೆ ತುಪ್ಪ ಭಾಳ ಹಾಕ್ಕೊಂಡೇನಿ. ಇಲ್ಲಿ ನೋಡ್ರಿ ಅದು ಕಾಣ್ಸಾಕತೈತಿ. ಸೊ ಈ ರೀತಿ ಫುಲ್ ಕರ್ಕ್ ಹುರ್ಕೊಂಡಾದ್ಮೇಲೆ ಗ್ಯಾಸನ್ನು ಬಂದ್ ಮಾಡಬೇಕು. ಬಂದ್ ಮಾಡಿ ಒಂದು ಸ್ವಲ್ಪ ಅದನ್ನ ಆರಾಕ್ ಬಿಡ್ಬೇಕು. ಆರಿ ಆದಮೇಲೆ ನಾನು ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾನೆಷ್ಟು ಐದು ಕಪ್ ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಒಂದು ಎರಡು ಕಪ್ ಸಕ್ಕರೆ ಹಾಕ್ಕೊಂಡೀನಿ. ನೀವು ಬೆಲ್ಲನೂ ಹಾಕ್ಕೊಳ್ಬೋದು. ಸೊ ಇಲ್ಲಿ ನನ್ನ ಮಗ ಎಲ್ಲ ವಿಡಿಯೋ ಮೊಬೈಲ್ ವಿಡಿಯೋ ಕೆಡಿಸ್ಬಿಟ್ಟಾನ. ಇಲ್ಲಿ ನೋಡ್ರಿ, ಈ ರೀತಿ ಮಸ್ತ್ ಉಂಡೆ ಕಟ್ಕೊಂಡ್ವಿ ಅಂದ್ರೆ ನಮ್ದು ರಾಗಿ ಉಂಡೆ ರೆಡಿ. ಸೇಮ್ ಟೇಸ್ಟ್ ಬೇಸನ್ ಉಂಡೆಗತ್ತನೇ ಇರ್ತೈತಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಅಷ್ಟೇ. Thank you, bye.